ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ದಿವಸ ಪ್ರಮುಖವಾದ ತರಗತಿ ಯಾವುದಪ್ಪ ಅಂತಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜರ ಕುರಿತು ಮಾಹಿತಿ ನೋಡೋಣ ಸ್ನೇಹಿತರೆ. ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಐತಿಹಾಸಿಕ ಹಿನ್ನೆಲೆ ಹಾಗೂ ಇವರ ಪ್ರಾರಂಭಿಕ ಜೀವನದ ಹಿನ್ನೆಲೆ ಹಾಗೂ ಇವರ ಒಂದು ಸಾಧನೆಗಳನ್ನು ನಾವು ನೋಡಿದಾಗ ಒಂದು ಇತಿಹಾಸದ ಒಂದು ಪುಟದಲ್ಲಿ ಪ್ರಮುಖವಾಗಿ ಸಾಧನೆ ಮಾಡಿರತಕ್ಕಂಥ ಸಾಲಿನಲ್ಲಿ ಹಿಂದೂ ಧರ್ಮದ ರಕ್ಷಣೆಗಾಗಿ, ಅಖಂಡ ಭಾರತದ ಹಿಂದೂ ಧರ್ಮದ ಒಂದು ಉಳಿವಿಗಾಗಿ ಹೋರಾಟ ಮಾಡಿರುವಂಥ ಹಲವಾರು ಮಹಾನಾಯಕರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಅಂತೂ ಇವರು ಒಬ್ಬರು ಅಂತ ನಾವು ಹೆಮ್ಮೆಯಿಂದ ಹೇಳ್ಬೋದು ಸ್ನೇಹಿತರೆ. ಈ ಛತ್ರಪತಿ ಶಿವಾಜಿ ಮಹಾರಾಜರ ಇವರ ಒಂದು ಜನ್ಮದಿನದ ಸಮಸ್ತ ನಾಡಿನ ಜನತೆಗೆ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತೇನೆ. ಮೊದಲನೇದಾಗಿ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ನಾವು ಮೊದಲಿನಿಂದಲೇ ಅಂದರೆ SSLC ಆಗಿರ್ಬೋದು, ಪ್ರಥಮ PUC, ದ್ವಿತೀಯ PUC ಒಂದು ಪಠ್ಯಪುಸ್ತಕದಲ್ಲಿನ ಮಾಹಿತಿಯನ್ನು ನಾವು ತಿಳಿದುಕೊಂಡಂತೆ ಅವರ ಕುರಿತು ಸಂಕ್ಷಿಪ್ತವಾದ ಮಾಹಿತಿಯನ್ನು ನಾವು ನೋಡೋಣ ಸ್ನೇಹಿತರೆ. ಮೊದಲನೇದಾಗಿ ಛತ್ರಪತಿ ಶಿವಾಜಿಯವರ ಒಂದು ಆರಂಭಿಕ ಜೀವನವನ್ನು ನಾವು ನೋಡಿದಾಗ ಸ್ನೇಹಿತರೆ, ಛತ್ರಪತಿ ಶಿವಾಜಿಯವರ ಜನನ ನಾವು ನೋಡಿದಾಗ ಸ್ನೇಹಿತರೆ, ಶಿವಾಜಿಯವರು 1627ರಲ್ಲಿ 1627 ಫೆಬ್ರವರಿ 19ರಂದು ಸ್ನೇಹಿತರೆ ಮಹಾರಾಷ್ಟ್ರದ ಪುಣೆ ಸ್ನೇಹಿತರೆ, ಮಹಾರಾಷ್ಟ್ರದ ಪುಣೆಯ ಒಂದು ಶಿವನೇರಿ ದುರ್ಗ ಅಂತ ಬರ್ತೈತ್ರಿ. ಯಾವ್ದ್ರಿ? ಶಿವನೇರಿ ದುರ್ಗ. ಈ ಒಂದು ಶಿವನೇರಿ ದುರ್ಗದಲ್ಲಿ ಜನಿಸಿರುವಕಂಥ ಭಾರತ ದೇಶದ ಒಬ್ಬ ಹಿಂದೂ ಧರ್ಮದ ರಕ್ಷಕ ಅಂತ ಛತ್ರಪತಿ ಎಂದು ಬಿರುದಾಂಕಿತವಾಗಿರುವಂಥ ಶಿವಾಜಿ ಮಹಾರಾಜರ ಒಂದು ಜನ್ಮಸ್ಥಳ ಅಂತ ನಾವು ನೋಡ್ತೀವಿ ಸ್ನೇಹಿತರೆ. ಛತ್ರಪತಿ ಶಿವಾಜಿ ಮಹಾರಾಜರು ತಂದೆ ಶಹಾಜಿ ಭೋಸ್ಲೆ ಸ್ನೇಹಿತರೆ, ತಂದೆ ಶಹಾಜಿ ಭೋಸ್ಲೆ ಹಾಗೂ ತಾಯಿ ಜೀಜಾಬಾಯಿ ಅಂತ ನೋಡ್ತೀವಿ ಸ್ನೇಹಿತರೆ. ತಂದೆ ಶಹಾಜಿ ಭೋಸ್ಲೆ, ತಾಯಿ ಜೀಜಾಬಾಯಿ ಅವರ ಉದರದಿಂದ ಜನಿಸಿರುವಕಂಥ ಮಹಾನಾಯಕ ಛತ್ರಪತಿ ಶಿವಾಜಿ ಮಹಾರಾಜ ಅಂತ ನಾವು ನೋಡ್ತೀವಿ ರೀ. ಹಿಂದೂ ಧರ್ಮದ ರಕ್ಷಕ, ಅಖಂಡ ಭಾರತದ ಒಂದು ಹಿಂದೂ ಧರ್ಮದ ಉಳಿವಿಗಾಗಿ ಹೋರಾಟ ಮಾಡಿರುವಂಥ ಒಬ್ಬ ಪ್ರಮುಖ ನಾಯಕ ಯಾರಪ್ಪ ಅಂತಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜ ಅಂತ ನೋಡ್ತೀವಿ ಸ್ನೇಹಿತರೆ. ಉತ್ತರದಲ್ಲಿ ಮೊಘಲರು ಹಾಗೂ ದಕ್ಷಿಣದಲ್ಲಿ ಆದಿಲ್ ಶಾಹಿಗಳು, ಸುತ್ತಮುತ್ತ ಶಾಹಿ ಮನೆತನಗಳ ಒಂದು ಇಸ್ಲಾಂ ಧಾರ್ಮಿಕ ಒಂದು ಇಸ್ಲಾಂ ಧರ್ಮದ ಸ್ಥಾಪನೆಗೆ ಉಳಿವಿಗಾಗಿ ಹೋರಾಟ ಮಾಡಿರುವಂಥ ಸಂದರ್ಭದಲ್ಲಿ ಭಾರತ ದೇಶದಲ್ಲಿ ಹಿಂದುತ್ವವನ್ನು ಉಳಿಸುವುದಕ್ಕಾಗಿ ನಮ್ಮ ಭಾರತ ದೇಶದಲ್ಲಿ ಹಿಂದುತ್ವದ ಉಳಿವಿಗಾಗಿ ಹೋರಾಟ ಮಾಡಿರತಕ್ಕಂಥ ಒಬ್ಬ ಪ್ರಸಿದ್ಧವಾದ ದೊರೆ, ಪ್ರಸಿದ್ಧವಾದ ಇತಿಹಾಸದ ಪುಟದಲ್ಲಿ ಹೆಸರುವಾಸಿಯಾಗಿರತಕ್ಕಂಥ ಪ್ರಮುಖ ಸಾಧನೆಗಾರ ಯಾರಪ್ಪ ಅಂತಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಸಾಧನೆಯನ್ನು ನಾವು ನೋಡಿದಾಗ ಸ್ನೇಹಿತರೆ, ಈ ಒಂದು ಒಂದು ತಂತ್ರಜ್ಞಾನ ಯುಗದಲ್ಲಿ ಛತ್ರಪತಿ ಶಿವಾಜಿಯವರ ಒಂದು ಸಾಧನೆಗಳು ಪ್ರತಿಯೊಬ್ಬ ಒಬ್ಬ ವ್ಯಕ್ತಿಗೆ ಅವರು ಸ್ಫೂರ್ತಿದಾಯಕ ಆಗ್ತಾವಂತ ನಾವು ಹೇಳ್ಬೋದು ರೀ. ಛತ್ರಪತಿ ಶಿವಾಜಿಯವರ ಜನನ ನೋಡಿದ ಸ್ನೇಹಿತರೆ, ತಂದೆ ಶಹಾಜಿ ಭೋಸ್ಲೆ, ತಾಯಿ ಜೀಜಾಬಾಯಿ. ಇವರ ಒಂದು ಉದರದಲ್ಲಿ ಜನಿಸಿರುವಂಥ ಛತ್ರಪತಿ ಶಿವಾಜಿ ಮಹಾರಾಜರು ಇವರ ರಾಜಕೀಯ ಗುರು ಅಂತ ನಾವು ನೋಡ್ತೀವಿ ರೀ. ಇವರ ರಾಜಕೀಯ ಗುರು ಯಾರಪ್ಪ ಅಂತಂದ್ರೆ ದಾದಾಜಿ ಕೊಂಡದೇವ. ಯಾರೀ? ದಾದಾಜಿ ಕೊಂಡದೇವ ಎಂಬುವರು ಇವರ ರಾಜಕೀಯ ಗುರು. ಇವರ ಆಧ್ಯಾತ್ಮಿಕ ಗುರು ಅಂತ ಬರ್ತಾರೆ. ಛತ್ರಪತಿ ಶಿವಾಜಿ ಮಹಾರಾಜರ ಆಧ್ಯಾತ್ಮಿಕ ಗುರು ಯಾರಪ್ಪ ಅಂತಂದ್ರೆ ಸ್ನೇಹಿತರೆ, ರಾಮದಾಸ್ ಅವರು ಛತ್ರಪತಿ ಶಿವಾಜಿಯವರ ಆಧ್ಯಾತ್ಮಿಕ ಗುರು ಅಂತ ನಾವು ನೋಡ್ತೀವಿ ಸ್ನೇಹಿತರೆ. ಛತ್ರಪತಿ ಶಿವಾಜಿ ಮಹಾರಾಜರ ತಾಯಿಯಾಗಿರಬೇಕಂತ ಜೀಜಾಬಾಯಿ ಅವರ ಪ್ರೇರಣೆ ಯಾವ ರೀತಿ ಒಂದು ಶಿವಾಜಿ ಮೇಲೆ ಬೀರಿತ್ತು ಎಂಬುದು ಈ ಒಂದು ಇತಿಹಾಸವನ್ನು ನಾವು ನೋಡಿದಾಗ ಗೊತ್ತಾಗ್ತದೆ ಸ್ನೇಹಿತರೆ. ಛತ್ರಪತಿ ಶಿವಾಜಿಯವರ ತಾಯಿಯವರು ಗರ್ಭಾವಸ್ಥೆಯಲ್ಲಿ ಇರಬೇಕಂತ ಸಂದರ್ಭದಲ್ಲಿ ಶಿವಾಜಿ ಮಹಾರಾಜರೇ ಒಂದು ಯಾವುದೇ ಒಂದು ಭಯದ ಒಂದು ಭೀತಿ ಬೀರಬಾರದು ಅಂತ ಹೇಳಿ ತಾಯಿ ಜೀಜಾಬಾಯಿ ಸ್ನೇಹಿತರೆ ತನ್ನನ್ನು ತಾನೇ ಅವಳು ಒಂದು ರಾಮಾಯಣ ಮಹಾಭಾರತದ ಒಂದು ಕಥೆಗಳನ್ನು ಹೇಳ್ತಿದ್ರು ಸ್ನೇಹಿತರೆ. ಯಾಕಪ್ಪ ಅಂತಂದ್ರೆ ಮುಂದೆ ನನ್ನ ಮಗ ಹಿಂದ್ವಿ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಬೇಕು, ಭಾರತ ದೇಶದಲ್ಲಿ ಹಿಂದುತ್ವಕ್ಕಾಗಿ ಹೋರಾಟ ಮಾಡಬೇಕು ಎಂಬ ಒಂದು ಸನ್ನಿವೇಶ ಇಟ್ಟುಕೊಂಡು, ಒಂದು ಗುರಿಯನ್ನು ಇಟ್ಟುಕೊಂಡು ಇನ್ನೊಬ್ಬ ಪ್ರಮುಖವಾಗಿ ನಮ್ಮ ಹಿಂದುತ್ವವನ್ನು ಉಳಿಸುವುದಕ್ಕಾಗಿ ಇವನನ್ನು ಯಾವ ರೀತಿಯ ಒಂದು ಪ್ರೇರಣೆ ನಮ್ಮ ಭಾರತ ದೇಶ ಮೇಲೆ ಬೀರುತ್ತೆ ಎಂಬುದು ಇನ್ನು ಛತ್ರಪತಿ ಶಿವಾಜಿಯವರ ತಾಯಿ ಇರತಕ್ಕಂಥ ಜೀಜಾಬಾಯಿ ಅವರ ಪ್ರೇರಣೆಯಿಂದ ನಾವು ನೋಡ್ತೀವಿ ಸ್ನೇಹಿತರೆ. ಆ ರೀತಿ ಮಗನನ್ನು ಆತ್ರಿ ಶಿವಾಜಿ ಮಹಾರಾಜ ಬೆಳೆಸುವಂತ ನೋಡ್ತೀವಿ ಸ್ನೇಹಿತರೆ. ಶಿವಾಜಿ ಮಹಾರಾಜರ ಒಂದು ನಾಯಿ ಬರ್ತದೆ ಸ್ನೇಹಿತರೆ. ನಾಯಿ ಹೆಸರು ಯಾವುದು ಅಂತ ಕೇಳ್ತಾನೆ ಸ್ನೇಹಿತರೆ, ವಾಗ್ಯ. ಭಾಗ್ಯ ಅಲ್ರಿ, ವಾಗ್ಯ.